ಒಬ್ಬ ಸೌದೆ ಮಾರುವವನು ಮರ ಕಡಿಯಲು ಕೊಡಲಿಯನ್ನು ಎತ್ತಿದಾಗ ಒಂದು ಧ್ವನಿಯು ನನ್ನನ್ನು ಕಡಿಯಬೇಡ, ನಾನು ನಿನಗೆ ಒಂದು ಶಂಖವನ್ನು ಕೊಡುತ್ತೇನೆ. ಅದನ್ನು ಊದಿದರೆ ನೀನು ಬಯಸಿದ್ದು ದೊರೆಯುತ್ತದೆ. ನಿನ್ನ ನೆರೆಯವನಿಗೆ ಅದರ ಎರಡರಷ್ಟು ದೊರೆಯುತ್ತದೆ ಎಂದಿತು. ಸೌದೆ ಮಾರುವವನು ಮನೆಗೆ ಹೋಗಿ ಶಂಖ ಊದಿ ನನಗೆ ನೂರು ರೂಪಾಯಿಗಳು ಮತ್ತು ಒಳ್ಳೆಯ ಊಟ ಬೇಕೆಂದು ಕೇಳಿದನು. ಕೂಡಲೇ ಅವು ಸಿದ್ಧವಾಗಿ ನೆರೆಯ ಮನೆಯವನಿಗೆ ಅದರ ಎರಡರಷ್ಟು ಸಿದ್ಧವಾಯಿತು. ಅವನು ನನಗೆ ಅರಮನೆ ಬೇಕು ಎಂದು ಕೇಳಿದನು. ನೆರೆಯವನಿಗೆ ಎರಡು ಅರಮನೆ ಸಿದ್ಧವಾದವು. ಅವನಿಗೆ ಸಿಟ್ಟು ಬಂದು ನನ್ನ ಒಂದು ಕಣ್ಣು ಹೋಗಲಿ ಎಂದಾಗ ಅವನ ಒಂದು ಕಣ್ಣು ನೆರೆಯವನ ಎರಡು ಕಣ್ಣು ಹೋದವು. ಸೌದೆ ಮಾರುವವನು ತನ್ನ ಮನೆಯ ಮುಂದೆ ದೊಡ್ಡ ಬಾವಿ ಬರಲಿ ಎಂದನು. ನೆರೆಯವನು ಕುರುಡನಾದ್ದರಿಂದ ಕಾಣದೆ ಬಾವಿಯಲ್ಲಿ ಬಿದ್ದನು. ಸೌದೆ ಮಾರುವವನು ನಿದ್ದೆ ಮಾಡಿ ಎದ್ದಾಗ ಅರಮನೆ ಐಶ್ವರ್ಯ ಎಲ್ಲ ಮಾಯವಾಗಿ ಮೊದಲಿನಂತೆ ಹಳೆಯ ಗುಡಿಸಲಿನಲ್ಲಿದ್ದನು. ಅನ್ಯಾಯವಾಗಿ ತನಗೆ ಸಿಕ್ಕ ಶಂಖವನ್ನು ದುರುಪಯೋಗ ಮಾಡಿಕೊಂಡು ಬಂದ ಭಾಗ್ಯವೆಲ್ಲವನ್ನೂ ಕಳೆದುಕೊಂಡನು. ನೀತಿ: ಕೆಟ್ಟ ಬುದ್ಧಿಗೆ ಕೇಡು ತಪ್ಪದು.